ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ.
ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಬೋಟಿಕ್ ಕ್ಲಾಸಲ್ಲಿ ಬ್ಯಾಚಸ್ ಮುಗಿತಾ ಇದೆ. ಆಕ್ಚುಲಿ ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಮಾಡಬೇಕಿತ್ತು. ನಂದು ಆರಿ ವರ್ಕ್ ಕ್ಲಾಸು ಮತ್ತೆ ಕುಚ್ ಕ್ಲಾಸು ಶುರುವಾಗಿರೋದ್ರಿಂದ ಅದೆಲ್ಲ ಅಡ್ಮಿಷನ್ ಮಾಡ್ಕೊಳ್ಳೋದು ಎಲ್ಲ ಮಿಕ್ಸ್ ಆಗೋದು ಬೇಡ ಅಂತ ಅದೆಲ್ಲ ಅಡ್ಮಿಷನ್ ಆಯ್ತು. ಈಗ ನೆಕ್ಸ್ಟ್ ನಂದು ಬೋಟಿಕ್ ಕ್ಲಾಸ್ ಅಡ್ಮಿಷನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅನೌನ್ಸ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ಓಕೆ, ತುಂಬಾ ಜನ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಅದ್ರ ವಿಡಿಯೋ ನಾಳೆ ನಾಡಿದ್ರಲ್ಲಿ ಬರುತ್ತೆ ನಿಮಗೆ. ಅವ್ರು ಎಷ್ಟು ಹೊಲ್ದಿದ್ದಾರೆ, ಯಾವ್ಯಾವ ರೀತಿ ಹೊಲ್ದಿದ್ದಾರೆ ಅನ್ನೋದು. ಇವತ್ತು ನಿಮ್ಗೆ ಯಾರಾದ್ರೂ ಬೋಟಿಕ್ ಸ್ಟೈಲಲ್ಲಿ ಕಲಿಬೇಕು ಮ್ಯಾಮ್, ನಾವೆಲ್ಲ ಹೊಲಿತಾ ಇದೀವಿ, ಆದ್ರೆ ಫಿನಿಶಿಂಗ್ ಬರ್ತಿಲ್ಲ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಏನಾದ್ರೂ ನಿಮ್ಮ ಪ್ರಾಬ್ಲಮ್ಸ್ಗಳಿತ್ತು ಅಂದ್ರೆ ಆರಾಮಾಗಿ ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ಕೋಬಹುದು. ಇವಾಗ ನಾನು ಹಾಕೊಂಡಿದ್ದೀನಲ್ಲ ಮಧುಬಾಲ ಡಿಸೈನ್ ಅಲ್ಲಿ ಬ್ಯಾಕ್ ಅಲ್ಲಿ ಎಷ್ಟು ಡೀಪ್ ಇಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಫುಲ್ ಡೀಪ್ ಇದೆ, ಆದ್ರೂ ಎಲ್ಲೂ ಕಟ್ಟೋದಾಕಿಲ್ಲ. ಇದು ಈ ಕಟ್ಟೋದ್ ಬಂದು ಮಧುಬಾಲ ಡಿಸೈನ್, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇಲ್ಲಿ ಅಷ್ಟು ಬ್ರಾಡಾಗಿ ರೌಂಡ್ ಶೇಪ್ ತೆಗೆದ್ರು ಎಲ್ಲೂ ಕ ಶೋಲ್ಡರ್ ಡ್ರಾಪು ಮತ್ತೊಂದು ಹಾಕ್ತಾ ಇಲ್ಲ, ಅಷ್ಟು ನೀಟಾಗಿ ಕೂತಿದೆ ಅಲ್ವಾ? ಆ ರೀತಿ ನಿಮ್ದು ಬ್ಲೌಸ್ ಕೂತ್ಕೋಬೇಕಾ? ಎಸ್ ಮ್ಯಾಮ್, ನಮಗ್ ಕೂರೋದಿರ್ಲಿ, ಫಸ್ಟ್ ಕಸ್ಟಮರ್ ಬ್ಲೌಸ್ ಕೂರಿಸ್ಬೇಕು ಮೇಡಮ್, ಅವಾಗ ಅಡ್ಮಿಷನ್ ಸಾರಿ ಕಸ್ಟಮರ್ ಜಾಸ್ತಿ ಆಗ್ತಾರೆ ಅಂತಿದ್ದೀರಾ? ಖಂಡಿತ ಹೌದು. ಕಸ್ಟಮರ್ ಅವೆಲ್ಲ ಚೆನ್ನಾಗಿ ಹೊಲಿಬೇಕು ಅಂದ್ರೆ ನೀವು ಫಿನಿಶಿಂಗ್ ಕಲಿಬೇಕು, ಮತ್ತೆ ದುಡ್ಡನ್ನ ಜಾಸ್ತಿ ಮಾಡ್ಕೋಬೇಕಲ್ವಾ, ಬಿಸ್ನೆಸ್ ಡೆವಲಪ್ ಮಾಡ್ಕೋಬೇಕಲ್ವಾ? ಹಂಗಾಗಿ ಒಂದ್ ಸ್ಟೆಪ್ ಇವಾಗ ಬೇಸಿಕ್ ಎಲ್ಲ ಕಲ್ತಿದೀವಿ, ಅದಾದ್ಮೇಲೆ ಡಿಸೈನ್ಸ್ ಎಲ್ಲ ಕಲ್ತಿದೀವಿ. Next level boutique style. ಇವಾಗೆಲ್ಲ ಶಾ ಇವಾಗೆಲ್ಲ ಅಂಗಡಿಗಳೆಲ್ಲ ಹೊಟ್ಟೋಯ್ತು, ಇವಾಗೆಲ್ಲ ಸ್ಟ್ಯಾಂಡರ್ಡ್ ಆಗಿ ಕೇಳೋದು ಬೋಟಿಕಲ್ಲಿ ಹೊಲಿಸ್ಕೊಂತ ಇದೀವಿ ಅಂತ. ಅದೇ ರೀತಿ ನೀವು ಕೂಡ ಅದನ್ನ ಕಟಿಂಗು ಸ್ಟಿಚಿಂಗು ಕಲಿತು ಅಂತಂದ್ರೆ ಆರಾಮಾಗಿ ನೀವು ಫಿನಿಶಿಂಗ್ ಕೊಡ್ಕೋಬಹುದು, ದುಡ್ಡನ್ನು ಜಾಸ್ತಿ ಮಾಡ್ಕೋಬಹುದು ಅಲ್ವಾ?
ಮೂರು ನಾಲ್ಕು
ಕಟಿಂಗು ಲೈವ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಮತ್ತೆ ವಿಡಿಯೋಸ್ ಕಳಿಸ್ಕೊಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಾಲ್ಕು ಡಿಸೈನ್ಸ್ ನಿಮ್ಗೆ ಸಪ್ರೇಟ್ ಕಟಿಂಗು ಬರುತ್ತೆ, ಸ್ಟಿಚಿಂಗು ಬರುತ್ತೆ. ನಾಲ್ಕು ಡಿಸೈನ್ಸ್ ತೋರಿಸಿರೋದ್ರಲ್ಲಿ ಅದಕ್ಕೆ ನಾ ಒಂದ್ ಮೂರ್ ನಾಲ್ಕು ಹೇಗೆ ಅದನ್ನ ಕಟಿಂಗ್ ಮಾಡಬೇಕು ಅನ್ನೋದನ್ನ ಕಟಿಂಗ್ ಹೇಳ್ಕೊಡ್ತೀನಿ. ಸ್ಟಿಚಿಂಗ್ ವೈಸ್ ಸೇಮೇ ಇರುತ್ತೆ. ಒಟ್ಟಿಗೆ ಒಂದ್ ಎಂಟು ಒಂಬತ್ತು ಪ್ಯಾಚ್ ವರ್ಕ್ ಡಿಸೈನ್ಸ್ ಕಲ್ತಂಗೆ ಲೆಕ್ಕ ಬರುತ್ತೆ ನಿಮ್ಗೆ, ಓಕೆನಾ? ಅದಾದ್ಮೇಲೆ ಬೋಟ್ ನೆಕ್ ಡಿಸೈನ್ಸ್ ಬರುತ್ತೆ, ಅದರಲ್ಲೂ ಅಷ್ಟೇ ಕಟಿಂಗ್ನ ಒಂದ್ ಎರಡ್ ಮೂರು ಕಟಿಂಗ್ ಹೇಳ್ಕೊಡ್ತೀವಿ, ಸ್ಟಿಚಿಂಗ್ ವೈಸ್ ಸೇಮ್ ಬರುತ್ತೆ. ಇದೆಲ್ಲ ಬೋಟಿಕ್ ಸ್ಟೈಲಲ್ಲಿ ಕಟಿಂಗೇ ಇರುತ್ತೆ. ಅದಾದ್ಮೇಲೆ back boat neck, front normal neck, ಅರ್ಥ ಆಗ್ತಿದೆಯಲ್ಲ? ಫ್ರಂಟ್ ಹುಕ್ಸ್ ಇರುತ್ತೆ, ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಡಿಸೈನ್ ತುಂಬಾ ಡಿಸೈನ್ಸ್ ಬರುತ್ತೆ, ಅದರಲ್ಲಿ ಒಂದು ಎರಡು ಮೂರು ಡಿಸೈನ್ಸ್ ಹೇಳ್ಕೊಡ್ತೀವಿ. ಅದಾದ್ಮೇಲೆ ಪ್ರಿನ್ಸಸ್ ಕಟ್ ಇರುತ್ತೆ, ಗೊತ್ತಾಯ್ತಲ್ವಾ? ಪ್ರಿನ್ಸಸ್ ಕಟ್ ಆದ್ಮೇಲೆ ಕಾಲರ್ ನೆಕ್ಕು, ಕಟೋರಿ, ಅದಾದ್ಮೇಲೆ ಮಧುಬಾಲ ಡಿಸೈನ್ಸ್. ಮಧುಬಾಲ ಡಿಸೈನ್ಸ್ ಅಲ್ಲಿ ಎರಡು ಡಿಸೈನ್ಸ್ ಇರುತ್ತೆ, ಅದ್ರದ್ದು ವಿಡಿಯೋಸ್ ಇರುತ್ತೆ. ಅದಾದ್ಮೇಲೆ ಇನ್ಯಾವ್ದು ಬಿಟ್ಟಿದ್ದೀನಿ, ಕಾಲ್ ಐವಿ ನೆಕ್, ಆಲ್ಟರ್ ನೆಕ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅದು ಬ್ಲೌಸ್ ಹಾಕೊಂಡ್ರಂತೂ ಅಷ್ಟು ಪರ್ಫೆಕ್ಟ್ ಆಗಿ ಕಾಣುತ್ತೆ. ಕಾಲರು ಮತ್ತೆ ಐವಿ ನೆಕ್ ಬ್ಲೌಸ್ ಹೊಲ್ದು ಹಾಕೊಂಡವ್ರಿಗೆ ಖುಷಿ, ಅದು ಸಪ್ರೇಟು. ನಮ್ಮ ಲೈವ್ ಕ್ಲಾಸಲ್ಲಿ ಮತ್ತೆ ಆನ್ಲೈನ್ ಕ್ಲಾಸ್ ಅವ್ರು ಯಾವ್ಯಾವ ರೀತಿ ಮಾ ಹೊಲ್ದಿದ್ದಾರೆ ಮಾ ತೋರಿಸ್ತೀನಿ, ನಾಳೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಂಗ ನೀವು ನೋಡಿ, ಮಿಸ್ ಮಾಡದೆ ನೋಡಿ ಅವ್ರು ಯಾವ್ಯಾವ ರೀತಿ ಹೊಲ್ದಿದ್ದಾರೆ, ಆ ಫೀಲಿಂಗ್ ಹೆಂಗಿರುತ್ತೆ ಅಂತ ನಾಳೆ ನೋಡ್ರು ಅಂತ. ಇವತ್ತು ಹೇಳೋಣ ಅನ್ಕೊಂಡೆ, ಇದರಲ್ಲೇ ಮಿಕ್ಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ವಿಡಿಯೋ ಮಿಕ್ಸ್ ಮಾಡ್ತಾ ಇಲ್ಲ, ನಾನು ಹೇಳೋದು ಮಾತ್ರ ಹಾಕ್ತಾ ಇದ್ದೀನಿ, ಓಕೆನಾ?
ಅಷ್ಟು ಡಿಸೈನ್ಸ್ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಡಿಸೈನ್ಸ್ ಕೂಡ ಬೋಟಿಕ್ ಸ್ಟೈಲಲ್ಲಿ ಪೂರ್ತಿ ಬರುತ್ತೆ, ವಿತ್ ಸ್ಲೀವ್ ಡಿಸೈನ್ಸ್ ಕೂಡ ಬಂದೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಲೆವೆಲಲ್ಲಿ ಪ್ರಿನ್ಸ್ ಇದು ಯಾವುದಪ್ಪ ಗೌನ್ ಕಟಿಂಗು ಸ್ಟಿಚಿಂಗು ಹೇಳ್ಕೊಡ್ತಾ ಇದ್ದೀನಿ. ಗೌನ್ಗಳು, ಕುರ್ತೀಸು ಅದೆಲ್ಲ ಈವ್ನಿಂಗ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಲೈವ್ ಕ್ಲಾಸಿಗೆ ಬರೋರಿಗೆ ಬೆಳಗ್ಗೆ ಬರ್ಬೋದು ಅವರು. ಲೈವ್ ಕ್ಲಾಸಲ್ಲಿ ಅವರು ಬೆಳಗ್ಗೆ ಬಂದು ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಅವ್ರಿಗೆ ಹನ್ನೊಂದು ಗಂಟೆ ಕ್ಲಾಸ್ ಇರುತ್ತೆ. ಹನ್ನೊಂದರಿಂದ ಒಂದೂವರೆ, ಒಂದು ಒಂದು ಗಂಟೆವರೆಗೂ, ಒಂದು ಒಂದೂವರೆವರೆಗೂ ಅವ್ರು ಬಂದು ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಹೋಗ್ಬೋದು ಲೈವ್ ಕ್ಲಾಸಲ್ಲಿ. ಆನ್ಲೈನ್ ಕ್ಲಾಸಲ್ಲಿ ಈವ್ನಿಂಗ್ ಕ್ಲಾಸ್ ತೊಗೊತಾ ಇದ್ದೀನಿ, ಆರ್ಗ ಆರು ಆರು ಕಾಲ್ವರೆಗೂ. ಏನಕ್ಕಪ್ಪ ಆನ್ಲೈನ್ ಕ್ಲಾಸಲ್ಲಿ ಈವ್ನಿಂಗ್ ಕ್ಲಾಸ್ ತೊಗೊತಾ ಇದ್ದೀನಿ ಅಂದರೆ, ಗೌನು ಮತ್ತು ಕಟಿಂಗು ಲೈವಲ್ಲೇ ಕಟ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದ್ರ ಸಪ್ರೇಟ್ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ, ಯಾವ್ಯಾವ ಡಿಸೈನ್ಸ್ ಇರುತ್ತೆ ಅಂದ್ಬಿಟ್ಟು ನಿಮ್ಗೆ ಅಲ್ಲೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಬ್ಲೌಸಿಂದ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಡೇನೆ ನಿಮಗೆ ಗೌನಿಂದ ಹೇಳ್ತೀನಿ ಫುಲ್ ಡೀಟೇಲ್ಸ್, ಓಕೆನಾ? ಈಗ ಬ್ಲೌಸಿಂದೆಲ್ಲ ಅರ್ಥ ಆಯ್ತಲ್ವೇನ್ರೋ? ನೀವು ಆರಾಮಾಗಿ ಸೇರಿಕೊಂಡು ಇಷ್ಟು ಡಿಸೈನ್ಸ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಳ್ಳಿ. ಅದಾದಮೇಲೆ ಇದು ಬಂದು ಬ್ಲೌಸಿಗೆ ಬರೋರೆಲ್ಲ ಗೌನಿಗೆ ಸೇರಿಕೊಂಡು ಕಲ್ತ್ಕೊಳ್ಳಿ. ಇಡೀ ಬ್ಲೌ ನಿಮಗೆ ಎಲ್ಲ ಕಲ್ತಂಗಾಗುತ್ತೆ. ಅದರಲ್ಲಿ ಡ್ರೆಸ್ಸು ಬರುತ್ತೆ, ಗೌನು ಬರುತ್ತೆ, ಯಾವ್ಯಾವ ಬರುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ ಆಮೇಲೆ, ಓಕೆನಾ? ಹಂಗಾಗಿ one by one by one ಎಲ್ಲ ಕಲಿತು ಅಂದರೆ ನೀವು ತುಂಬ ಪರ್ಫೆಕ್ಟ್ ಆಗ್ತೀರಾ ಅಲ್ವೇನ್ರಪ್ಪ?
ಓಕೆ, ಅರ್ಥ ಆಯ್ತಾ?
ಹಂಗಾಗಿ ಬೋಟಿಕ್ ಸ್ಟೈಲಲ್ಲಿ ನಿಮಗೆ ಎಲ್ಲ ಥರದ್ದು ಕಟಿಂಗು ಸ್ಟಿಚಿಂಗು ಬಂದೋಗುತ್ತೆ. ಆರಾಮಾಗಿ ನೀವು ಮನೇಲಾದ್ರೂ ಬೋರ್ಡ್ ಹಾಕೊಂಡು ಹೊಲಿಬೋದು, ಇಲ್ಲ ಅಂತಂದರೆ ಶಾಪ್ ಆದರೂ ಮಾಡಿಕೊಂಡು ನೀವು ಬೋಟಿಕ್ ಬೋಟಿಕ್ ಅಂತ ನೇಮ್ ಹಾಕ್ಕೊಂಡು ಎಲ್ಲ ಕಟಿಂಗು ಸ್ಟಿಚಿಂಗು ಸಪ್ರೇಟ್ ಮಾಡಿಕೊಂಡು ನೀವು ಶಾಪ್ನ ಓಪನ್ ಮಾಡ್ಕೋಬೋದು. ಹಾಂ, ಕ್ಲೋಸ್ ಇರೋ ಕಡೆಯಿಂದ ಲೆಂತ್ ತಗೊಂಡ್ರೆ ಬರುತ್ತೆ.
ಇದು ಸರಿ.
ಇಲ್ಲ, ರಾಂಗ್ ಇದೆ, ರಾಂಗ್ ಇದೆ. ಆ ಕಡೆ ಲೆಂತ್ ತಗೊಳ್ಳಿ, ಸರಿ ಹೋಗುತ್ತೆ.
ಸುತ್ತಳತೆ ತಗೊಳ್ಳಿ.
ಹೇಳ್ಕೊಡು ಅಲ್ಲಿ ತೋರಿಸ್ಬಾರ್ದು, ಹೆಂಗೆ ಮಾಡ್ತಾರೆ. ಈಗ ನೋಡ್ರಿ ಡ್ರೆಸ್ಸಿಂಗ್. ಇವಾಗ ಸರಿಯಾಗಿ ನೋಡ್ಕೊಳ್ಳಿ. ಡ್ರೆಸ್ ಪೇಪರ್ ಕಟಿಂಗು ಆರ್ಮೋಲ್ ಎಷ್ಟೆಷ್ಟು ತಗೋಬೇಕು ಅಂತ ಹೇಳ್ಕೊಡ್ತೀನಿ. ಹಿಂದಕ್ಕೆ ಹೋಗ್ತಾರೆ ಯಾರೋ. ನಿಂತ್ಕೋ, ಏನಾಗಲ್ಲ. ನೆಕ್ಕು ಎರಡು, ಶೋಲ್ಡರ್ ಮೂರುವರೆ, ಆರು ಆರರಿಂದ ಆರೂವರೆ ಹೇಳಿದ್ದೀನಿ. ಇದು ಇಷ್ಟು ನಿಮಗೆ ಅರ್ಥ ಆಗಿದೆ. ಚೆಸ್ಟು, ವೇಸ್ಟು, ಹಿಪ್ಪು ಅರ್ಥ ಆಗಿದೆ ಅಷ್ಟೇ ಅಲ್ವಾ? ಚೆಸ್ಟು ಮಾಮೂಲಿ ಬ್ಲೌಸ್ ತಗೋತೀರಲ್ಲಪ್ಪ, ಅದಕ್ಕಿಂತ ಒಂದ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇದು ಅರ್ಥ ಆಯ್ತಾ? ನೆಕ್ಸ್ಟ್ ಸೊಂಟ, ಇದು ಅರ್ಥ ಆಯ್ತಾ? ಇದು ಸೊಂಟದ ಅಳತೆ, ಇಲ್ಲಿ ಅಳತೆ. ಅದಾದ್ಮೇಲೆ ಹಿಪ್ಪು. ಈ ಎರಡು ಎಷ್ಟು ತಗೊಂಡಿರ್ತೀವಿ, ಇದು ಸೆಂಟರ್ ಬರುತ್ತೆ. ನಿಮ್ ಕ್ಲಾಸ್
ಅದನ್ನ ಯಾವಾಗ್ಲೂ ಇಲ್ಲಿಂದಾನೇ ತಗೋಬೇಕಾ ಮ್ಯಾಮ್?
ಹೌದು, ನಿಮಗೆ ಪ್ರಿನ್ಸೆಸ್ ಕಟಿಂಗ್ ಹೇಳ್ಕೊಟ್ಟಿದ್ದೀನಿ ಎಲ್ರಿಗೂ ಬೇಸಿಕ್ ಆಗಿರೋದು. ಇಷ್ಟು ಲೆಂತ್ ಇರುತ್ತೆ, ಲೆಂತ್ ಸೆಂಟ್ರಲ್ಲಿ ತಗೊಂಡ್ಬಿಡ್ತೀವಿ ತಾನೆ, ಅಷ್ಟೇ ಕಣ್ರ. ಏನಕ್ಕೆ ಕನ್ಫ್ಯೂಸ್ ಮಾಡ್ಕೊತೀರಾ? ಹಾ, ಅದೇ ಎಲ್ಲ ಈಸಿನೇ. ಕನ್ಫ್ಯೂಸ್ ಮಾಡ್ಕೊಂಡು ಸುಮ್ಮನೆ ಬಿಟ್ಕೊಂತೀರಾ. ಚೆಸ್ಟು ಇಲ್ಲಿ ಬರುತ್ತೆ, ಸೊಂಟದ ಸುತ್ತಳತೆ ಇಲ್ಲಿ ಬರುತ್ತೆ, ವೇಸ್ಟ್ ಇಲ್ಲಿ ಬರುತ್ತೆ.
Very good, very good.
ಇಲ್ಲಿ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಂದಿದೆ ಮ್ಯಾಮ್.
ಹಾಂ,
ಇಲ್ಲಿ ಈಗ ಈಗ ಮಾಡಿದ್ದು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದ. ಅವ್ರು ಈಗ ಮಾಡಿದ್ ಮಾತ್ರ ತೋರಿಸ್ತಾ ಇದ್ದಾರೆ.
ಹಾಂ,
ಗುಡ್ ಹೇಳ್ಸ್ಕೊಡೋಣ ಮ್ಯಾಮ್ ಹತ್ರ.
ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಏನಪ್ಪಾ,
ನಿಮ್ದು ವಾಯ್ಸ್ ಬರ್ತಾ ಇಲ್ಲ ನೋಡಿ.
ಮೈಕ್ ಆನ್ ಮಾಡ್ಕೋ.
ಸ್ಟ್ಯಾಂಡ್ ಇದೆ ಮತ್ತೆ ರಿಂಗ್ ಇದೆ ಅಂತ.
ಅದನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ದಿರೋರಿಗೆ ನಾನು ಹೇಗೆ ಅದನ್ನ
ಅದೊಂಚೂರು ಮುಗ್ದೇ ಮುಗೀತವರೆಗೂ ನೀವೆಲ್ಲ ರೆಡಿ ಮಾಡ್ಕೊಂಡು ಇದನ್ನು ಇದು ಬೇಕಾದ್ರೆ ಸೆಟ್ ಮಾಡಿಕೊಡು. ಅದು ಮುಗಿದ್ಮೇಲೆ ಸುತ್ತನೇ ವೈಟ್ ಇಟ್ಟ ಮಧ್ಯಕ್ಕೆ ಆರೆಂಜ್ ಇಡ್ತೀಯಾ? ಚೆನ್ನಾಗಿ ಮತ್ತೆ ಅದು ಬಿಚ್ಚಿ ನೀಟಾಗಿ ಹಂಗೆ ಜೋಡಿಸು. ಅವ್ಳು ಸೆಟ್ ಮಾಡ್ಕೊಳಪ್ಪ ಕ್ಯಾಮ್ರದ್ದು.
ಇಷ್ಟೊತ್ತು ನೆಟ್ಟಲ್ಲಿ ತೋರಿಸ್ದೆ, ಇವಾಗ ಬಟ್ಟೆಯಲ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಪಾಪ್ಲಿನ್ ಕ್ಲಾತ್ ಅಂತಾರೆ, ನಿಮ್ಮ ಹತ್ರ ಎಲ್ಲರ ಹತ್ರನೂ ಇರುತ್ತೆ. ಮತ್ತೆ ದಾರನ ಗಂಟು ಹಾಕೊಳ್ಳಿ, ನಾಲ್ಕೈದು ರೌಂಡು. ತೋರ್ ಬೆರಳಿಗೆ ಸುತ್ತಕೊಂಡು ಮಧ್ಯದ ಬೆರಳು ಮತ್ತು ಹೆಬ್ಬೆರಳು ಮಧ್ಯದಲ್ಲಿ ಗಂಟು ಹಿಡ್ಕೋಬೇಕು ಈ ಥರ.
ಓಕೆ, ನೀವು ಅವಾಗಲೇ ನಾನು ಮ್ಯಾಮ್ ಹತ್ರ ಮಾತಾಡುವಾಗ ಯಾರೋ ಕೇಳಿದರು ಯಾವ ವಯರ್ ಕ್ವಾಲಿಟಿ ಚೆನ್ನಾಗಿದೆ, ನಾವು ಯಾವ ವಯರ್ನ ತೊಗೋಬೇಕು ಅಂತ. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ ವಯರು? ಈ ಸ್ವಸ್ತಿಕ್ ಮಾರ್ಕಲ್ಲೇ ತುಂಬ ಇದರಲ್ಲಿ ವೆರೈಟಿ ವಯರ್ ಬರುತ್ತೆ. ಬಟ್ ನೀವು ಈ ಕ್ವಾಲಿಟಿ ಗೋಲ್ಡ್ ಕೆನ್ನಲ್ಲಿ ತಗೊಳ್ಳಿ, ಈ ವಯರು ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ನಾವಿನ್ನು ಬ್ಯಾಕ್ ಕಂಟಿನ್ಯೂ ಮಾಡೋಣ. ನಾವು ಬ್ಯಾಕ್ ಫುಲ್ ಇಲ್ಲಿವರೆಗೂ ಹಾಕೋದಕ್ಕೆ ಹೇಳಿದೆ, ಮೇಲ್ಗಡೆ ಸ್ವಲ್ಪ ವಯರ್ನ ಬಿಟ್ಬಿಟ್ಟು ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ನೋಡಿ ನಾನು ಅಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ನಾನು ನಿಮಗೆ ಗೊತ್ತಾಗಲಿ ಅಂತ ರನ್ನಿಂಗ್ ವಯರ್ ಕೂಡ ಕಟ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಈಗ ರನ್ನಿಂಗ್ ವಯರ್ ಏನಪ್ಪ ಅಂತಂದರೆ ಒಂದು ಎರಡು ಮೂರು ಇಂಚಷ್ಟು ಸ್ವಲ್ಪ ಹೀಗೆ ಬಿಟ್ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗತ್ತೆ.
ಓಕೆ, ನೋಡಿದ್ರಲ್ವಾ ನಮ್ಮ ಕ್ಲಾಸಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ್ಯಾವ ಕ್ಲಾಸ್ ನಡೀತಾ ಇದೆ, ಯಾವ್ಯಾವ ರೀತಿ ನಡ ಹೇಳ್ಕೊಡ್ತಾ ಇದ್ದೀವಿ ಅಂತೇಳಿ. ಸೊ ನೀವು ಯಾರಾದರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ಫೋನ್ ಮಾಡಿ ನೀವು ಕೂಡ ಕ್ಲಾಸಿಗೆ ಸೇರಿಕೊಂಡು ಚೆನ್ನಾಗಿ ಕಲ್ತ್ಕೋಬೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.